ಅಭಿವೃದ್ಧಿ ಅಂತ ಅಂದ್ರೆ ಗ್ರಾಮಗಳಲ್ಲಿ ಅಭಿವೃದ್ಧಿ ಆಗ್ಬೇಕು, ರೈತರ ಅಭಿವೃದ್ಧಿ ಆಗ್ಬೇಕು, ಯಾರು ಬಡವರಿದ್ದಾರೆ ಬಡವರಿಗೆ ಅಭಿವೃದ್ಧಿ ದೃಷ್ಟಿಯಿಂದ ಗಮನವನ್ನ ಹರಿಸ್ತಾ ಇದೆ. ಮೇಲ್ಗಡೆಯಿಂದ ಕೂತ್ಕೊಂಡು ಏನೋ ಒಂದು ಭಾವನೆಗಳ ಆಧಾರದ ಮೇಲಲ್ಲ. ಇವತ್ತು ರಾಮಲಿಂಗಾರೆಡ್ಡಿ ಸಾಹೇಬ್ರನ್ನ ಕೇಳಿದೆ, ಚನ್ನಪಟ್ಟಣದಲ್ಲಿ ದೇವಸ್ಥಾನಗಳ ಬೇಡಿಕೆ ಇದೆ ಸ್ವಾಮಿ ಅಂತ. ಅವರು ಚನ್ನಪಟ್ಟಣಕ್ಕೆ 1 ಕೋಟಿ ರೂಪಾಯಿ ಹಣವನ್ನ ಚನ್ನಪಟ್ಟಣದ ಕ್ಷೇತ್ರದ ದೇವಸ್ಥಾನಗಳ ಅಭಿವೃದ್ಧಿಗೆ ಮಂಜೂರಾತಿ ಮಾಡಿದ್ದಾರೆ. ನಾವು ಹಂಗಾರೆ ಹಿಂದೂ ವಿರೋಧಿನ ದೇವಸ್ಥಾನ ಕಟ್ಟೋರು? ನಾವು ದೇವಸ್ಥಾನಗಳನ್ನ ಎಲ್ಲ ಕಡೆ ಕಟ್ತೀವಿ, ಒಂದ್ ಕಡೆ ಅಲ್ಲ, ಎಲ್ಲ ಕಡೆ ಇಡೀ ರಾಜ್ಯದಲ್ಲಿ ಕಟ್ಟುವಂತ ಒಂದು ವ್ಯವಸ್ಥೆಯನ್ನ ನಾವು ರೂಪಿಸ್ಕೊಂಡಿದ್ದೇವೆ. ನಾವು ದಿನ ಬೆಳಗ್ಗೆ ಎದ್ದು ದೇವ್ರ ಮನೆಗೆ ಹೋಗ್ತೀವಿ, ದೇವಸ್ಥಾನಕ್ಕೆ ಹೋಗ್ತೀವಿ, ಪೂಜೆ ಮಾಡ್ತೀವಿ, ಪುರಸ್ಕಾರ ಮಾಡ್ತೀವಿ ಎಲ್ಲರೂ ಕೂಡ. ಆದ್ರೆ rama ಒಬ್ಬನೇ ದೇವರಲ್ಲ, ಕೋಟ್ಯಾನು ದೇವತೆಗಳು ಈ ದೇಶವನ್ನ, ರಕ್ಷಣೆಯನ್ನ, ಈ ಹಿಂದುತ್ವವನ್ನ, ಈ ಭಾರತೀಯ ಸಂಸ್ಕೃತಿಯನ್ನ ಕಾಪಾಡ್ತಾ ಬರ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಕಾರ್ಯಗಳನ್ನ ನಾವು ಇವತ್ತು ಮಾಡ್ತಾ ಇದ್ದೇವೆ. ಸೊ ಇವತ್ತು ಏನು ಜನತಾ ದರ್ಶನ.